For more informative videos like this, like the video, subscribe the channel, comment and press the hype button.
ವಿಶೇಷವಾಗಿ SSLC ಅಂತಹ ಪ್ರಮುಖ ಘಟ್ಟಗಳಲ್ಲಂತೂ ಕೇಳಬೇಕೆ. ಆದ್ರೆ ಆ ಪರೀಕ್ಷೆ ಹೇಗಿರುತ್ತೆ, ಏನ್ ಕೇಳಬಹುದು ಅನ್ನೋ ಒಂದು ಮುನ್ನೋಟ ಸಿಕ್ಕರೆ ಅರ್ಧ ತಯಾರಿ ಆದ ಹಾಗೆ ಅಲ್ವಾ?
ನಿಜ ನಿಜ.
ಇಂದು ನಾವು ಅಂತಹದ್ದೇ ಒಂದು ಪ್ರಯತ್ನ ಮಾಡಲಿದ್ದೇವೆ.
ಹೌದು, ನಮ್ಮ ಕೈಯಲ್ಲಿರುವುದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು 2025-26ನೇ ಸಾಲಿಗಾಗಿ ಬಿಡುಗಡೆ ಮಾಡಿರುವ SSLC ಸಮಾಜ ವಿಜ್ಞಾನ ವಿಷಯದ ನಾಲ್ಕು ಹೊಚ್ಚ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಅಂದ್ರೆ MQP 1 ರಿಂದ 4.
Our economic policies have significant growth, but growth meant the distribution of benefits remains unequal. Our economic policies have significant growth, but growth meant the distribution of benefits remains unequal.
O, ನಾಲ್ಕು ಪತ್ರಿಕೆಗಳಿವೆಯೇ?
ಹೌದು, ನಾಲ್ಕು. ಇವುಗಳನ್ನ ಒಂದು ರೀತಿಯಲ್ಲಿ ಆ ಪರೀಕ್ಷೆಯ ನೀಲನಕ್ಷೆ, ಅಂದ್ರೆ ಬ್ಲೂ ಪ್ರಿಂಟ್ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ನಮ್ಮ ಇಂದಿನ ಉದ್ದೇಶ ಸ್ಪಷ್ಟವಾಗಿದೆ. ಈ ನಾಲ್ಕು ಮಾದರಿ ಪತ್ರಿಕೆಗಳನ್ನ ಆಳವಾಗಿ ಪರಿಶೀಲಿಸೋಣ. ಅವುಗಳ ವಿನ್ಯಾಸ ಹೇಗಿದೆ, ಪ್ರಶ್ನೆಗಳ ಒಳಸುಳಿಗಳು ಏನು ಮತ್ತು ಯಾವ ವಿಷಯಗಳಿಗೆ ಹೆಚ್ಚು ಒತ್ತು ನೀಡಿರುವ ಸಾಧ್ಯತೆ ಇದೆ, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋಣ.
ಸರಿ.
ಇದು ಕೇವಲ ಪರೀಕ್ಷೆ ಸಿದ್ಧತೆಗೆ ಮಾತ್ರ ಅಲ್ಲ, ಕರ್ನಾಟಕದ ಸಮಾಜ ವಿಜ್ಞಾನ ಪಠ್ಯಕ್ರಮದ ಆದ್ಯತೆಗಳೇನು ಅಂತ ತಿಳಿಯೋಕೆ ಕುತೂಹಲ ಇರೋರಿಗೂ ಇದು ಒಂದು ಒಳ್ಳೆ ಚರ್ಚೆ ಆಗುತ್ತೆ ಅನ್ಸುತ್ತೆ.
ಖಂಡಿತವಾಗಿ.
ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತ, ಶುರು ಮಾಡೋಣ. ಮೊದಲಿಗೆ ಗಮನ ಸೆಳೆಯುವ ಅಂಶ ಅಂದ್ರೆ ಈ ನಾಲ್ಕು ಪತ್ರಿಕೆಗಳ ಮೂಲ ವಿನ್ಯಾಸ ಇದೆಯಲ್ಲ, ಅದರಲ್ಲೂ ಒಂದು ಸ್ಥಿರತೆ ಇದೆ.
ಸ್ಥಿರತೆ ಅಂದ್ರೆ?
ಅಂದ್ರೆ ಎಲ್ಲವೂ 80 ಅಂಕಗಳಿಗೆ ನಿಗದಿಪಡಿಸಲಾಗಿದೆ. ಸಮಯ ಬಂದು 3 ಗಂಟೆ 15 ನಿಮಿಷಗಳು.
ಓ, 3 ಗಂಟೆ 15 ನಿಮಿಷ. ಆ 15 ನಿಮಿಷ ಹೆಚ್ಚುವರಿಯಾಗಿ.
ಹೌದು, ಆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನ ಓದಿ ಅರ್ಥ ಮಾಡ್ಕೊಳ್ಳೋಕೆ ಅಂತ ಕೊಟ್ಟಿರೋದು.
ಸರಿ ಸರಿ. ಅಂದ್ರೆ ಪರೀಕ್ಷೆ ಸ್ವರೂಪದಲ್ಲಿ ಒಂದು ನಿರೀಕ್ಷಿತ ಕ್ರಮ ಇದೆ ಅಂತ ಆಯ್ತು. ಆದ್ರೆ ಈ ರಚನೆ ಇದೆಯಲ್ಲ, ಇದು ಕೇವಲ ಅಂಕಗಳ ವಿಂಗಡಣೆಯೇ ಅಥವಾ ಇದರ ಹಿಂದೆ ಬೇರೆ ಏನಾದ್ರು ಉದ್ದೇಶಗಳಿವೆಯಾ? ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳಿಂದ ಶುರುವಾಗಿ ದೀರ್ಘ ಉತ್ತರಗಳವರೆಗೆ ಹೋಗ್ತಲೆ ಈ ಕ್ರಮ. ಇದಕ್ಕೇನಾದ್ರೂ ನಿರ್ದಿಷ್ಟ ಕಾರಣ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಖಂಡಿತ ಕೇವಲ ಯಾದೃಚ್ಛಿಕ ವಿಂಗಡಣೆಯಲ್ಲ. ಇದು ಸಾಮಾನ್ಯವಾಗಿ ಶೈಕ್ಷಣಿಕ ಮೌಲ್ಯಮಾಪನದಲ್ಲಿ ಬಳಸುವ ಒಂದು ತರ್ಕಬದ್ಧವಾದ ವಿಧಾನ ಅಂತ ಹೇಳ್ಬಹುದು. ನೋಡಿ, ಬಹು ಆಯ್ಕೆ ಪ್ರಶ್ನೆಗಳು MCQ ಮತ್ತು ಅತಿ ಸಣ್ಣ ಉತ್ತರ VSA ಮಾದರಿಯ ಪ್ರಶ್ನೆಗಳಿದೆಯಲ್ಲ, ಇವು ವಿದ್ಯಾರ್ಥಿಯ ಮೂಲಭೂತ ಜ್ಞಾನ, ಅವರ ನೆನಪಿನ ಶಕ್ತಿ ಮತ್ತು ವಿಷಯದ ಪರಿಚಯ ಎಷ್ಟಿದೆ ಅಂತ ಬೇಗ ಅಳೆಯೋಕೆ ಸಹಾಯ ಮಾಡ್ತವೆ.
ಹೌದು.
ಇಲ್ಲಿ ತಲಾ 8 ಪ್ರಶ್ನೆಗಳಿರ್ತವೆ. ಅಂದ್ರೆ ಒಟ್ಟು 16 ಅಂಕಗಳು ಈ ವಿಭಾಗಗಳಿಗೆ.
ಸರಿ, ಅಂದ್ರೆ ಇವು ಬೇಸಿಕ್ಸ್ ಚೆಕ್ ಮಾಡುವ ಹಾಗೆ ಆಯ್ತು.
ಬಹುತೇಕ ಹಾಗೆ, ಹೌದು. ನಂತರ ಬರುವ ಸಣ್ಣ ಉತ್ತರ SAI, ಇಲ್ಲಿ 8 ಪ್ರಶ್ನೆಗಳಿರ್ತವೆ, 16 ಅಂಕಗಳಿಗೆ. ಮತ್ತು ಮೊದಲ ಹಂತದ ದೀರ್ಘ ಉತ್ತರ LAI, ಇದರಲ್ಲಿ 9 ಪ್ರಶ್ನೆಗಳು, ಒಟ್ಟು 27 ಅಂಕಗಳು.
ಓ, 27 ಅಂಕಗಳು.
ಅಂದ್ರೆ ಇದು ದೊಡ್ಡ ಭಾಗವೇ?
ಹೌದು, ಅಂಕಗಳ ದೃಷ್ಟಿಯಿಂದ ಇದು ದೊಡ್ಡದು. ಈ ಪ್ರಶ್ನೆಗಳು ವಿಷಯದ ಬಗ್ಗೆ ಸ್ವಲ್ಪ ಆಳವಾದ ತಿಳುವಳಿಕೆ ಇದೆಯಾ, ವಿವರಣೆ ನೀಡುವ ಸಾಮರ್ಥ್ಯ ಹೇಗಿದೆ, ಕಾರಣ ಸಂಬಂಧಗಳನ್ನ ಗುರುತಿಸಬಹುದಾ ಅನ್ನೋ ಕೌಶಲ್ಯವನ್ನ ಪರೀಕ್ಷಿಸ್ತವೆ.
ಅಂದ್ರೆ ಕೇವಲ ನೆನ್ಪಿಟ್ಕೊಂಡ್ರೆ ಸಾಲದು, ಅದನ್ನ ಅರ್ಥ ಮಾಡಿಕೊಂಡು ವಿವರಿಸೋಕ್ಕೂ ಬರಬೇಕು ಅಂತಾಯ್ತು.
ನಿಖರವಾಗಿ, ಅದೇ ಮುಖ್ಯ. ಕೊನೆಯಲ್ಲಿ ಬರುವ ಎರಡನೇ ಹಂತದ ದೀರ್ಘ ಉತ್ತರಗಳು LA2, ಇದರಲ್ಲಿ 4 ಪ್ರಶ್ನೆಗಳಿರ್ತವೆ, 16 ಅಂಕಗಳು. ಮತ್ತು ಕೊನೆಯದಾಗಿ ನಕ್ಷಾ ಪ್ರಶ್ನೆ, ಒಂದು ಪ್ರಶ್ನೆ 5 ಅಂಕಗಳಿಗೆ.
ನಕ್ಷಿ ಪ್ರಶ್ನೆ ಕೂಡ ಇದೆಯಾ?
ಹೌದು. ಇವು ಅಂದ್ರೆ LA2 ಮತ್ತು ನಕ್ಷಾ ಪ್ರಶ್ನೆ ವಿಶ್ಲೇಷಣಾತ್ಮಕ ಚಿಂತನೆ, ವಿಷಯವನ್ನ ಬೇರೆ ಬೇರೆ ಆಯಾಮಗಳಿಂದ ನೋಡೋದು, ತಾರ್ಕಿಕವಾಗಿ ವಾದ ಮಂಡಿಸೋದು ಮತ್ತು ಭೌಗೋಳಿಕ ಪರಿಕಲ್ಪನೆಗಳನ್ನ ಸ್ಥಳಗಳೊಂದಿಗೆ ಜೋಡಿಸೋದು, ಈ ಥರದ ಉನ್ನತ ಮಟ್ಟದ ಕೌಶಲ್ಯಗಳನ್ನ ಅಳೆಯುತ್ತವೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ಜ್ಞಾನದ ವಿವಿಧ ಹಂತಗಳನ್ನ ನೆನಪಿಸಿಕೊಳ್ಳುವುದರಿಂದ ಹಿಡಿದು ವಿಶ್ಲೇಷಿಸುವವರೆಗೂ ಒಂದು ಕ್ರಮವಾಗಿ ಪರೀಕ್ಷಿಸುವ ವ್ಯವಸ್ಥಿತ ಪ್ರಯತ್ನ.
ಇದು ತುಂಬಾ ಕುತೂಹಲಕಾರಿಯಾಗಿದೆ. ಹಾಗಾದ್ರೆ ಬರೀ ರಚನೆಯಲ್ಲ, ಪ್ರಶ್ನೆಗಳ ಸ್ವರೂಪದಲ್ಲೂ ಈ ವೈವಿಧ್ಯತೆ ಇರಬೇಕಲ್ವೇ? ಅಂದ್ರೆ ಬೇರೆ ಬೇರೆ ವಿಭಾಗಗಳಲ್ಲಿ ಯಾವ ತರಹದ ಪ್ರಶ್ನೆಗಳು ಬರ್ತವೆ? ಕೆಲವು ಉದಾಹರಣೆಗಳ ಮೂಲಕ ಇದನ್ನು ನೋಡಿದ್ರೆ ಹೇಗೆ?
ಖಂಡಿತ, ಒಳ್ಳೆಯ ಯೋಚನೆ. ಉದಾಹರಣೆಗೆ ಬಹು ಆಯ್ಕೆ ಪ್ರಶ್ನೆಗಳನ್ನೇ MCQ ಗಮನಿಸೋಣ. ಇವು ಹೆಚ್ಚಾಗಿ ನೇರವಾದ ಸತ್ಯಾಂಶಗಳನ್ನ ಆಧರಿಸಿರ್ತವೆ.
ಓಕೆ.
ಉದಾಹರಣೆಗೆ MQP 1 ರಲ್ಲಿ ಪೋರ್ಚುಗೀಸರ್ ಮೊದಲ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. MQP 2 ರಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆಯಾದ ವರ್ಷ ಯಾವುದು ಅಂತ. MQP 3 ರಲ್ಲಿ ರಾಜ್ಯ ಪೊಲೀಸ್ ವ್ಯವಸ್ಥೆಯ ಮುಖ್ಯಸ್ಥರು ಯಾರು ಅಂತ ಇದೆ. ಮತ್ತೆ MQP 4 ರಲ್ಲಿ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಈ ಥರದ ಪ್ರಶ್ನೆಗಳು.
ಇವೆಲ್ಲ ನೇರವಾದ ಮಾಹಿತಿ ಆಧಾರಿತ ಪ್ರಶ್ನೆಗಳು.
ಹೌದು, ಇವು ಪಠ್ಯದಲ್ಲಿರೋ ನಿರ್ದಿಷ್ಟ ಮಾಹಿತಿಯನ್ನ ನೆನಪಿಟ್ಟುಕೊಳ್ಳೋ ಸಾಮರ್ಥ್ಯವನ್ನ ಪರೀಕ್ಷಿಸ್ತವೆ.
ಸರಿ, ಹಾಗಾದ್ರೆ ಅತಿ ಸಣ್ಣ ಉತ್ತರಗಳ VSA ಕಥೆ ಏನು? ಅವುಗಳು ಇದೇ ರೀತಿ ನೇರವಾಗಿರ್ತವೆಯಾ?
ಬಹುತೇಕ ಹೌದು, ಆದ್ರೆ ಕೆಲವೊಮ್ಮೆ ಒಂದು ಪದದ ಬದಲು ಒಂದು ಚಿಕ್ಕ ವಾಕ್ಯ ಬೇಕಾಗಬಹುದು ಅಥವಾ ಯಾವುದಾದ್ರೂ ಸಂಕ್ಷಿಪ್ತ ರೂಪದ ವಿಸ್ತೃತ ರೂಪ ಬರೆಯಿರಿ ಅಂತ ಕೇಳಬಹುದು.
ಓ, ಹೌದಾ? ಉದಾಹರಣೆಗೆ?
ಈಗ ನೋಡಿ, MQP 1 ರಲ್ಲಿ 1909ರ ಕಾಯ್ದೆಯ ಹೆಸರು ಕೇಳಿದ್ದಾರೆ ಅಥವಾ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ನೀತಿಯನ್ನ ತಂದವರು ಯಾರು ಅಂತ ಕೇಳಿದ್ದಾರೆ. ಇದರ ಜೊತೆಗೆ MRPL ವಿಸ್ತೃತ ರೂಪ ಬರೆಯಿರಿ ಎಂಬ ಪ್ರಶ್ನೆಯೂ ಇದೆ.
MRPL ಅದು?
ಮಂಗಳೂರು ರಿಫೈನರಿ ಮತ್ತು ಪೆಟ್ರೋಕೆಮಿಕಲ್ಸ್ ಲಿಮಿಟೆಡ್.
ಓ, ಓ, ಹಾಗಾದ್ರೆ ಪೂರ್ಣ ರೂಪಗಳನ್ನು ನೆನಪಿಟ್ಟುಕೊಳ್ಳುವುದು ಮುಖ್ಯ ಆಗ್ತದೆ.
ಖಂಡಿತ. ಇದು ಅರ್ಥಶಾಸ್ತ್ರ ಅಥವಾ ಭೂಗೋಳಕ್ಕೆ ಸಂಬಂಧಪಟ್ಟಿರಬಹುದು. ಹಾಗೇನೆ MQP 2 ರಲ್ಲಿ ಗೋವಾ ವಿಮೋಚನೆ ಬಗ್ಗೆ ಕೇಳಿದ್ದಾರೆ. MQP 3 ರಲ್ಲಿ ಮೊದಲ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು ಅಂತ ಕೇಳಿದ್ದಾರೆ. ಜೊತೆಗೆ ASEAN ವಿಸ್ತೃತ ರೂಪ ಕೇಳಿದ್ದಾರೆ.
ASEAN ಅಂದ್ರೆ?
Association of South East Asian Nations, ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘಟನೆ.
ಸರಿ.
ಇನ್ನು MQP 4 ರಲ್ಲಿ ಪಂಚಶೀಲ ತತ್ವಗಳು ಯಾವುವು ಅಂತ ಕೇಳಬಹುದು, ಅಥವಾ ಭಾರತ ಬಿಟ್ಟು ತೊಲಗಿ ಘೋಷಣೆ ಬಗ್ಗೆ ಕೇಳಿದ್ದಾರೆ. ಇವೆಲ್ಲ ನಿರ್ದಿಷ್ಟ ಐತಿಹಾಸಿಕ ಅಥವಾ ರಾಜಕೀಯ ಅಂತಾರಾಷ್ಟ್ರೀಯ ಸಂಗತಿಗಳು.
ಈಗ ಸಣ್ಣ ಉತ್ತರಗಳ SA 1 ಕಡೆಗೆ ಬರೋಣ. ಇಲ್ಲಿಂದ ವಿಷಯ ಸ್ವಲ್ಪ ಸ್ವಲ್ಪ ಆಳವಾಗ್ತಾ ಹೋಗ್ತದೆ ಅನ್ನಿಸ್ತಿದೆ ನನ್ಗೆ.
ನಿಜ. ಇಲ್ಲಿ ಕೇವಲ ಏನು ಅಥವಾ ಯಾರು ಅಂತ ಕೇಳೋದ್ರ ಬದಲು ಹೇಗೆ ವಿವರಿಸಿ, ಕಾರಣಗಳೇನು, ಪಟ್ಟಿ ಮಾಡಿ, ಈ ಥರದ ಪ್ರಶ್ನೆಗಳು ಬರ್ತವೆ.
ಹೌದು.
ಉದಾಹರಣೆಗೆ MQP 1 ರಲ್ಲಿ ಬಾಲ್ಯ ವಿವಾಹದ ಕಾರಣಗಳು ಅಥವಾ ಪರಿಣಾಮಗಳು ಅಥವಾ ವಿವಿಧತೆಯಲ್ಲಿ ಏಕತೆ ಎಂಬುದನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. MQP 2 ರಲ್ಲಿ ಅಸಹಕಾರ ಚಳುವಳಿಯ ಕಾರ್ಯಕ್ರಮಗಳು ಯಾವುವು, ಕೃಷಿಯ ಪ್ರಾಮುಖ್ಯತೆಯನ್ನು ತಿಳಿಸಿ. MQP 2 ರಲ್ಲಿ ಫ್ರೆಂಚ್ ಕ್ರಾಂತಿಯ ಕಾರಣಗಳು ಅಥವಾ ಪರಿಣಾಮಗಳು, ಗುಡಿ ಕೈಗಾರಿಕೆಗಳ ಪ್ರಾಮುಖ್ಯತೆ ಏನು ಇತ್ಯಾದಿ.
ಒಂದು ನಿಮಿಷ, MQP 4 ಅಲ್ಲಿ POSDCORB ಪದವನ್ನು ವಿಸ್ತರಿಸಿ ವಿವರಿಸಿ ಅಂತ ಇದೆಯಲ್ಲ, ಏನಿದು POSDCORB? ಇದು ಸ್ವಲ್ಪ ಟೆಕ್ನಿಕಲ್ ಅನಿಸ್ತಿದೆ.
ಹೌದು, ಇದು ಆಕ್ಚುಲಿ ಸಾರ್ವಜನಿಕ ಆಡಳಿತ ಅಂದ್ರೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನಲ್ಲಿ ಬರುವ ಒಂದು ಪ್ರಸಿದ್ಧ ಪರಿಕಲ್ಪನೆ.
ಓ.
ಇದು ಆಡಳಿತದ ಪ್ರಮುಖ ಕಾರ್ಯಗಳನ್ನ ಸೂಚಿಸುತ್ತೆ. ಪಿ ಅಂದ್ರೆ ಪ್ಲಾನಿಂಗ್, ಯೋಜನೆ. ಓ ಅಂದ್ರೆ ಆರ್ಗನೈಸಿಂಗ್, ಸಂಘಟನೆ. ಎಸ್ ಅಂದ್ರೆ ಸ್ಟಾಫಿಂಗ್, ಸಿಬ್ಬಂದಿ ನೇಮಕ. ಡಿ ಅಂದ್ರೆ ಡಿರೆಕ್ಟಿಂಗ್, ನಿರ್ದೇಶನ. CO ಅಂದ್ರೆ ಕೋಆರ್ಡಿನೇಟಿಂಗ್, ಸಮನ್ವಯ. ಆರ್ ಅಂದ್ರೆ ರಿಪೋರ್ಟಿಂಗ್, ವರದಿ ಮಾಡುವಿಕೆ. ಅಂಡ್ ಬಿ ಅಂದ್ರೆ ಬಜೆಟಿಂಗ್, ಮುಂಗಡ ಪತ್ರ ತಯಾರಿಕೆ. ಬಾ, ಇಷ್ಟಿದೆಯಾ?
ಹೌದು. ಇಲ್ಲಿ ಕೇವಲ ವಿಸ್ತೃತ ರೂಪ ಬರೆದ್ರೆ ಸಾಲದು, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಬೇಕು ಅಂತನೂ ಕೇಳಿದ್ದಾರೆ. ಇದು ಪೌರನೀತಿ ವಿಭಾಗದಿಂದ ಬಂದಿರೋ ಸಾಧ್ಯತೆ ಇದೆ.
ಇದು ಗಮನಾರ್ಹ. ನಾನು ಈ ಪ್ರಶ್ನೆಗಳನ್ನ ನೋಡುವಾಗ ಒಂದು ವಿಷಯ ತಲೆಗೆ ಬಂತು. ನೀವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ.
ಹೇಳಿ.
1877ರ ದಂಗೆ ಇದೆಯಲ್ಲ, ಅದರ ಬಗ್ಗೆ MQP 1 ರಲ್ಲಿ ಅದರ ಕಾರಣಗಳನ್ನ ಕೇಳಿದ್ದಾರೆ, Q30. ಆದ್ರೆ MQP 3 ರಲ್ಲಿ ಅದೇ ದಂಗೆಯ ವಿಫಲತೆಗೆ ಕಾರಣಗಳನ್ನ ಕೇಳಿದ್ದಾರೆ, Q30. ಇದು ಕಾಕತಾಳೀಯವೇ ಅಥವಾ ಇದರ ಹಿಂದೆ ಏನಾದ್ರೂ ಉದ್ದೇಶ ಇದೆಯಾ?
ಇದು ಇದು ಅತ್ಯಂತ ಮಹತ್ವದ ಗಮನಿಸುವಿಕೆ. ತುಂಬಾ ಚೆನ್ನಾಗಿ ಗಮನಿಸ್ತೀರಿ. ಇದು ಕಾಕತಾಳೀಯ ಅಂತ ನನಗಂತೂ ಖಂಡಿತ ಅನ್ಸೋದಿಲ್ಲ.
ಹೌದಾ?
ಹೌದು. ಇದು ಪರೀಕ್ಷಕರು ಅಥವಾ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವವರು ವಿಷಯವನ್ನ ಯಾವ ದೃಷ್ಟಿಯಿಂದ ನೋಡ್ತಿದ್ದಾರೆ, ವಿದ್ಯಾರ್ಥಿಗಳಿಂದ ಏನನ್ನ ನಿರೀಕ್ಷಿಸ್ತಿದ್ದಾರೆ ಅನ್ನೋದಕ್ಕೊಂದು ಸ್ಪಷ್ಟ ಸೂಚನೆ ಅಂತ ಭಾವಿಸ್ತೀನಿ ನಾನು.
ಅಂದ್ರೆ ಪಠ್ಯಕ್ರಮದಲ್ಲಿರೋ ಪ್ರಮುಖ ಘಟನೆಗಳು ಅಥವಾ ಪರಿಕಲ್ಪನೆಗಳ ಬಗ್ಗೆ ಕೇವಲ ಮೇಲ್ಪದರದ ಮಾಹಿತಿ ಸಾಕಾಗಲ್ಲ. ಅದರ ಬೇರೆ ಬೇರೆ ಆಯಾಮಗಳನ್ನ, ಅದು ಯಾಕೆ ಆಯ್ತು, ಕಾರಣಗಳು, ಹೇಗೆ ನಡೀತು, ಘಟನೆ, ಏನಾಯ್ತು, ಪರಿಣಾಮಗಳು, ಅದರ ಮಹತ್ವ ಏನು, ಯಾಕೆ ಅದು ಯಶಸ್ವಿಯಾಗ್ಲಿಲ್ಲ, ವಿಫಲತೆಗಳು, ಅದರ ಬಗ್ಗೆ ಟೀಕೆಗಳೇನು, ಹೀಗೆ ಒಂದು ಸಮಗ್ರವಾದ ಅರ್ಥೈಸುವಿಕೆ ಬೇಕು ಅನ್ನೋದನ್ನ ಇದು ಒತ್ತಿ ಹೇಳ್ತಿದೆ. ಇದು ಕೇವಲ ನೆನಪಿಟ್ಟುಕೊಳ್ಳೋದಕ್ಕಿಂತ ಹೆಚ್ಚಾಗಿ ವಿಶ್ಲೇಷಣೆಗೆ, ಕ್ರಿಟಿಕಲ್ ಥಿಂಕಿಂಗ್ಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿರೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ವಿಷಯವನ್ನ ಕಲಿಯುವಾಗ ಅದನ್ನ ಆಲ್ಮೋಸ್ಟ್ ಒಂದು 360 ಡಿಗ್ರಿ ಕೋನದಿಂದ ನೋಡಕ್ಕೆ ಸಿದ್ಧ ಆಗಿರ್ಬೇಕು ಅಂತಾಯ್ತು.
ಖಂಡಿತವಾಗಿಯೂ.
ಇದು ಮುಂದಿನ ಹಂತದ ಪ್ರಶ್ನೆಗಳಲ್ಲಿ, ಅಂದ್ರೆ ಈ ದೀರ್ಘ ಉತ್ತರಗಳಲ್ಲಿ LA ಮತ್ತು LA2 ಇನ್ನೂ ಸ್ಪಷ್ಟವಾಗಿ ಕಾಣಿಸ್ತದೆಯೇ?
ಖಂಡಿತವಾಗಿಯೂ. LAI ವಿಭಾಗದಲ್ಲಿ, ಅಂದ್ರೆ 3 ಅಂಕಗಳ ಪ್ರಶ್ನೆಗಳಲ್ಲಿ ತುಲನಾತ್ಮಕವಾಗಿ ಸ್ವಲ್ಪ ವಿವರವಾದ ಉತ್ತರಗಳು ಬೇಕಾಗುತ್ತವೆ.
ಸರಿ.
ಉದಾಹರಣೆಗೆ MQP 1 ರಲ್ಲಿ ಗಾಂಧೀಜಿಯವರ ಪ್ರಮುಖ ಚಳುವಳಿಗಳನ್ನು ವಿವರಿಸಿ, MQP 2 ರಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ಅಥವಾ ಅರಣ್ಯಗಳ ಮಹತ್ವ, MQP 3 ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆಗಳು, MQP 4 ರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ಕರಾರುಗಳು, ಮಣ್ಣಿನ ಸಂರಕ್ಷಣಾ ವಿಧಾನಗಳು, ಇವೆಲ್ಲವೂ ವಿಷಯದ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಇರಬೇಕು ಮತ್ತೆ ಅದನ್ನ ಒಂದು ಕ್ರಮಬದ್ಧವಾಗಿ ಮಂಡಿಸೋ ಸಾಮರ್ಥ್ಯವನ್ನ ಬಯಸ್ತವೆ.
ಓಕೆ, ಇನ್ನು 4 ಅಂಕಗಳ LA2 ಪ್ರಶ್ನೆಗಳು. ಇವು ಬಹುಶಃ ಇನ್ನೂ ಹೆಚ್ಚು ವಿಶ್ಲೇಷಣೆ, ವಿಸ್ತಾರವಾದ ಉತ್ತರಗಳನ್ನು ನಿರೀಕ್ಷಿಸ್ತಿರ್ಬೋದಲ್ವಾ?
ಹೌದು. ಇಲ್ಲಿ ಹೆಚ್ಚಾಗಿ ಬಹು ಆಯಾಮದ ವಿಷಯಗಳನ್ನ ಕೇಳಲಾಗಿದೆ. ಅಂದ್ರೆ ಒಂದೇ ವಿಷಯದ ಬೇರೆ ಬೇರೆ ಆಸ್ಪೆಕ್ಟ್ಸ್.
ಉದಾಹರಣೆಗೆ?
ಈಗ ನೋಡಿ, MQP 1 ರಲ್ಲಿ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆಗೆ ಕಾರಣಗಳು ಮತ್ತು ಪರಿಹಾರೋಪಾಯಗಳು. ಇಲ್ಲಿ ಸಮಸ್ಯೆಯ ಕಾರಣನೂ ಹೇಳ್ಬೇಕು, ಪರಿಹಾರನೂ ಸೂಚಿಸಬೇಕು. ಅಥವಾ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು.
ಕಾರಣ ಮತ್ತು ಪರಿಣಾಮ ಎರಡೂ ಬೇಕು.
ಹೌದು. MQP 2 ರಲ್ಲಿ ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ BR Ambedkar ಅವರ ಕೊಡುಗೆಗಳು ಅಥವಾ ಭಾರತದ ವಿದೇಶಾಂಗ ನೀತಿಯ ಮೂಲ ಉದ್ದೇಶಗಳು. MQP 3 ರಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಪರಿಹಾರಗಳು ಅಥವಾ ಕರ್ನಾಟಿಕ್ ಯುದ್ಧಗಳಿಗೆ ಕಾರಣಗಳು ಮತ್ತು ಪರಿಣಾಮಗಳು.
ಓಕೆ.
MQP 4 ರಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರವನ್ನು ವಿವರಿಸಿ ಅಥವಾ ಭಾರತದ ಕೈಗಾರಿಕಾ ಅಭಿವೃದ್ಧಿಯ ಮಹತ್ವ ಮತ್ತು ಸಮಸ್ಯೆಗಳು.
ನೋಡಿ, ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದರೆ ವಿಷಯದ ಆಳವಾದ ಜ್ಞಾನ ಇರಬೇಕು. ಅದರ ಜೊತೆಗೆ ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡಬೇಕು ಮತ್ತು ತಮ್ಮ ಅಭಿಪ್ರಾಯವನ್ನ ತಾರ್ಕಿಕವಾಗಿ ಮಂಡಿಸೋ ಕೌಶಲ್ಯವೂ ಬೇಕು.
ನಿಜ. ಸಮಾಜ ವಿಜ್ಞಾನ ಅಂದ್ರೆ ಕೇವಲ ಇತಿಹಾಸ, ಭೂಗೋಳ ಅಷ್ಟೇ ಅಲ್ಲ, ಅದರೊಳಗೆ ಅರ್ಥಶಾಸ್ತ್ರ, ಪೌರನೀತಿ, ಸಮಾಜಶಾಸ್ತ್ರ ಎಲ್ಲವೂ ಸೇರ್ಕೊಂಡಿದೆ ಅನ್ನೋದು ಈ ಪ್ರಶ್ನೆಗಳಿಂದ ತುಂಬಾ ಸ್ಪಷ್ಟವಾಗ್ತಿದೆ.
ಹೌದು, ಇದು ಒಂದು ಸಮಗ್ರ ವಿಷಯ. ಮತ್ತು ಕೊನೆಯದಾಗಿ ನಕ್ಷಾ ಪ್ರಶ್ನೆ. ಇದು ಕೇವಲ 5 ಅಂಕಗಳಿಗೆ ಇರಬಹುದು, ಆದರೆ ಬಹಳ ಮುಖ್ಯವಾದ ಒಂದು ಕೌಶಲ್ಯವನ್ನ ಪರೀಕ್ಷಿಸುತ್ತೆ.
ಅದು?
ಅದುವೇ ಭೌಗೋಳಿಕ ಅರಿವು, ಅಂದ್ರೆ ಜಿಯೋಗ್ರಫಿಕಲ್ ಅವೇರ್ನೆಸ್, ಮತ್ತು ಅದನ್ನ ಭಾರತದ ಭೂಪಟದಲ್ಲಿ ಗುರುತಿಸುವ ಸಾಮರ್ಥ್ಯ.
ಓ, ಮ್ಯಾಪ್ ಸ್ಕಿಲ್ಸ್. ಈ ನಾಲ್ಕು ಪತ್ರಿಕೆಗಳಲ್ಲಿ ಸಾಮಾನ್ಯವಾಗಿ ಯಾವ ರೀತಿಯ ಸ್ಥಳಗಳನ್ನ ಕೇಳಿದ್ದಾರೆ? ಒಂದು ಸ್ಥೂಲ ಚಿತ್ರಣ ಸಿಗಬಹುದೇ?
ಸಿಗಬಹುದು. ಸಾಮಾನ್ಯವಾಗಿ ಭಾರತದ ಪ್ರಮುಖ ನದಿಗಳು, ಉದಾಹರಣೆಗೆ ನರ್ಮದಾ, ಕೃಷ್ಣ, ಗೋದಾವರಿ, ಕಾವೇರಿ.
ಸರಿ.
ಆಮೇಲೆ ಭಾರತದ ಪ್ರಮುಖ ಅಕ್ಷಾಂಶ ರೇಖಾಂಶಗಳು, ಉದಾಹರಣೆಗೆ 23 1/2 ಡಿಗ್ರಿ ಉತ್ತರ ಅಕ್ಷಾಂಶ, ಕರ್ಕಟ ಸಂಕ್ರಾಂತಿ ವೃತ್ತ, ಅಥವಾ 82 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶ, ಭಾರತದ ಅಧಿಕೃತ ಕಾಲಮಾನ ರೇಖೆ. ಕೆಲವು ಪ್ರಮುಖ ಭೌಗೋಳಿಕ ಪ್ರದೇಶಗಳು, ಉದಾಹರಣೆಗೆ ಕನ್ಯಾಕುಮಾರಿ, ಕೋರಮಂಡಲ್ ತೀರ, ಇಂದಿರಾ ಪಾಯಿಂಟ್, ಕಚ್ ಖಾರಿ ಇಂಥವು.
ಓಕೆ.
ಹಾಗೆಯೇ ಪ್ರಮುಖ ನದಿ ಯೋಜನೆಗಳು, ಭಾಕ್ರಾನಂಗಲ್, ಹಿರಾಕುಡ್, ನಾಗಾರ್ಜುನ ಸಾಗರ, ರಿಹಾಂದ್ ಯೋಜನೆ, ಇವುಗಳ ಸ್ಥಳ ಮತ್ತು ಕೆಲವು ಪ್ರಮುಖ ಮಹಾನಗರಗಳು, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ದೆಹಲಿ, ವಿಶಾಖಪಟ್ಟಣಂ, ಇವುಗಳನ್ನು ಗುರುತಿಸೋಕೆ ಕೇಳಲಾಗಿದೆ.
ಅಂದ್ರೆ ಬರೀ ಓದಿದ್ರೆ ಸಾಲದು, ನಕ್ಷೆ ನೋಡಿ ಪ್ರಾಕ್ಟೀಸ್ ಮಾಡಬೇಕು.
ಖಂಡಿತ. ಇದು ವಿಷಯವಾರು ಜ್ಞಾನವನ್ನ ನಕ್ಷೆಯೊಂದಿಗೆ ಸಂಯೋಜಿಸುವ ಸಾಮರ್ಥ್ಯವನ್ನ ಅಳೆಯುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ದೃಷ್ಟಿದೋಷವುಳ್ಳ ವಿದ್ಯಾರ್ಥಿಗಳಿಗೆ ಇದರ ಬದಲು ಪರ್ಯಾಯ ಪ್ರಶ್ನೆಗಳನ್ನ ಕೊಡುವ ವ್ಯವಸ್ಥೆ ಕೂಡ ಇದೆ.
ಹೌದು, ಅದು ಬಹಳ ಮುಖ್ಯವಾದ ಮತ್ತು ಒಳ್ಳೆಯ ಅಂಶ. ಒಟ್ನಲ್ಲಿ ಈ ಪತ್ರಿಕೆಗಳ ವಿನ್ಯಾಸ ಮತ್ತು ಪ್ರಶ್ನೆಗಳ ಸ್ವರೂಪವನ್ನ ನೋಡಿದ್ರೆ ಕೇವಲ ಕಂಠಪಾಠಕ್ಕೆ, ಅಂದ್ರೆ ರೋಟ್ ಲರ್ನಿಂಗ್ಗೆ ಒತ್ತು ನೀಡದೆ ವಿಷಯದ ತಿಳುವಳಿಕೆ, ಅದರ ಅನ್ವಯ, ಅಪ್ಲಿಕೇಶನ್, ವಿಶ್ಲೇಷಣೆಗೂ ಪ್ರಾಮುಖ್ಯತೆ ಕೊಟ್ಟಿರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ.
ಹೌದು. ಈ ಮೌಲ್ಯಮಾಪನದ ರಚನೆಯನ್ನ ಅರ್ಥ ಮಾಡ್ಕೊಳ್ಳೋದೇ ಒಂದು ರೀತಿ ಕಲಿಕೆಯ ತಂತ್ರಗಾರಿಕೆ ಇದ್ದ ಹಾಗೆ. ಯಾವ ವಿಭಾಗಕ್ಕೆ ಎಷ್ಟು ಒತ್ತು ಕೊಡಬೇಕು, ಯಾವ ರೀತಿಯ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಬೇಕು ಅನ್ನೋದಕ್ಕೆ ಇದು ಒಂದು ದಿಕ್ಸೂಚಿ ಆಗ್ತದೆ.
ನಿಜ.
ಇದು ಕೇವಲ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸೋಕೆ ಮಾತ್ರ ಸಹಾಯ ಮಾಡೋದಲ್ಲ, ವಿಷಯವನ್ನ ಹೆಚ್ಚು ಆಳವಾಗಿ ಮತ್ತು ಅರ್ಥಪೂರ್ಣವಾಗಿ ಕಲಿಯೋಕು ಪ್ರೇರೇಪಿಸುತ್ತೆ ಅಂತ ನನ್ನ ಭಾವನೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹಾಗಾದ್ರೆ ಈ ನಮ್ಮ ಚರ್ಚೆಯಿಂದ ಹೊರಹೊಮ್ಮಿದ ಮುಖ್ಯ ಅಂಶಗಳನ್ನ ಒಮ್ಮೆ ಸಂಗ್ರಹಿಸುವುದಾದ್ರೆ, ಮೊದಲನೇದಾಗಿ ಪರೀಕ್ಷಾ ವಿನ್ಯಾಸದಲ್ಲಿ ಒಂದು ಸ್ಥಿರತೆ ಇದೆ. ನಾಲ್ಕು ಪೇಪರ್ಸು ಒಂದೇ ಪ್ಯಾಟರ್ನ್ ಫಾಲೋ ಮಾಡ್ತವೆ. ಇದು ವಿದ್ಯಾರ್ಥಿಗಳಿಗೆ ಒಂದು ಸ್ಪಷ್ಟತೆಯನ್ನು ನೀಡುತ್ತೆ.
ಹೌದು. ಎರಡನೆಯದಾಗಿ, ಜ್ಞಾನದ ವಿವಿಧ ಹಂತಗಳನ್ನ ನೆನಪಿನ ಶಕ್ತಿಯಿಂದ ಹಿಡಿದು ವಿಶ್ಲೇಷಣಾತ್ಮಕ ಚಿಂತನೆವರೆಗೂ ಪರೀಕ್ಷಿಸೋಕೆ ಬೇರೆ ಬೇರೆ ಮಾದರಿಯ ಪ್ರಶ್ನೆಗಳನ್ನ ಬಳಸಲಾಗಿದೆ. ಅಂದ್ರೆ MCQ, VSA, SA, LA, map ಎಲ್ಲವೂ.
ಸರಿ.
ಮೂರನೆಯದಾಗಿ, ಸಮಾಜ ವಿಜ್ಞಾನದ ಎಲ್ಲ ಉಪವಿಭಾಗಗಳಿಗೂ, ಅಂದ್ರೆ ಇತಿಹಾಸ, ಭೂಗೋಳ, ಪೌರನೀತಿ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಇತ್ಯಾದಿಗೆ ಸೂಕ್ತವಾದ ಪ್ರಾತಿನಿಧ್ಯವನ್ನ ನೀಡಲಾಗಿದೆ ಅನ್ನೋದು ಕಾಣಿಸುತ್ತೆ.
ಮತ್ತು ಬಹುಶಃ ಅತ್ಯಂತ ಮುಖ್ಯವಾಗಿ ನಾಲ್ಕನೇ ಅಂಶ, ನೀವು ಆಗ್ಲೇ ಗುರುತಿಸಿದ ಹಾಗೆ ಕೆಲವು ಪ್ರಮುಖ ವಿಷಯಗಳು, ಉದಾಹರಣೆಗೆ 1857ರ ದಂಗೆ ಅಥವಾ ಭಾರತದ ಸ್ವಾತಂತ್ರ್ಯ ಹೋರಾಟ, ಭಾರತದ ಸಂವಿಧಾನ, ವಿಶ್ವಸಂಸ್ಥೆಯಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಭಾರತದ ಭೌಗೋಳಿಕ ಲಕ್ಷಣಗಳು, ನಿರುದ್ಯೋಗ, ಬಡತನದಂತಹ ಪ್ರಮುಖ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳು, ಇವು ಬೇರೆ ಬೇರೆ ಕೋನಗಳಿಂದ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾಗಿವೆ.
ಹೌದು, ಇದು ಆ ವಿಷಯಗಳ ಮಹತ್ವವನ್ನ ಸೂಚಿಸುತ್ತೆ ಮತ್ತು ಅವುಗಳನ್ನ ಸಮಗ್ರವಾಗಿ ಅಧ್ಯಯನ ಮಾಡುವ ಅಗತ್ಯವನ್ನ ಒತ್ತಿ ಹೇಳುತ್ತೆ.
ಒಟ್ಟಾರೆ ಈ ವಿಶ್ಲೇಷಣೆ ಕರ್ನಾಟಕ SSLC ಸಮಾಜ ವಿಜ್ಞಾನ ಪರೀಕ್ಷೆಯ ಸ್ವರೂಪವನ್ನ ಅರಿಯೋಕೆ ಸಹಾಯ ಮಾಡಿದೆ ಎಂದು ಭಾವಿಸ್ತೇನೆ.
ಹೌದು, ಇದು ಪರೀಕ್ಷಾರ್ಥಿಗಳಿಗೆ ತಮ್ಮ ಸಿದ್ಧತೆಯನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ಕೊಳ್ಳೋಕೆ ಖಂಡಿತ ಸಹಾಯ ಮಾಡುತ್ತೆ. ಹಾಗೆಯೇ ವಿಷಯದ ಬಗ್ಗೆ ಆಸಕ್ತಿ ಇರೋರಿಗೂ ಕೂಡ ಅದರ ವ್ಯಾಪ್ತಿ ಎಷ್ಟಿದೆ, ಅದರ ಆಳ ಎಷ್ಟಿದೆ ಅಂತ ತಿಳಿಯೋಕೆ ಉಪಯುಕ್ತವಾಗಬಹುದು.
More videos like this, subscribe the channel, like the video, hit the hype button. See you on next video. Bye.